ಸ್ನೇಹಿತರೆ, ಇಂದು ಭಾನುವಾರ ದರ್ಶನ ಸುಗಮವಾಗಿ ನಡೆದಿದೆ. ನಿನ್ನೆವರೆಗೆ ಸುಮಾರು 19 ಲಕ್ಷ ಜನ ದರ್ಶನವನ್ನು ಪಡೆದಿದ್ದಾರೆ. ಭಾನುವಾರ ಇಂದು ಸುಗಮವಾಗಿ ದರ್ಶನ ನಡೆದಿದೆ. ಜನ ಸರಾಗವಾಗಿ ಬರ್ತಾ ಇದ್ದಾರೆ. ಇಂದು ತಮಗೆ ಮಾಹಿತಿ ತಿಳಿಸಲು ಇಚ್ಛಿಸುವುದು, ಮಧ್ಯಾಹ್ನ 2ರಿಂದ 3:30ವರೆಗೆ ನೈವೇದ್ಯ ಮತ್ತು ಪೂಜೆಗೆ ದೇವಾಲಯದಲ್ಲಿ ದರ್ಶನ ಇರೋದಿಲ್ಲ. ಇಂದು ಭಾನುವಾರ ರಾತ್ರಿ 8 ಗಂಟೆಗೆ ಗೇಟ್ ಕ್ಲೋಸ್ ಆಗುತ್ತೆ ಹಾಗೂ 12 ಗಂಟೆಗೆ ದರ್ಶನ ನಿಲ್ಲುತ್ತೆ. ನರಕ ಚತುರ್ದಶಿಗೆ ಹಿಂದಿನ ದಿನ ವಿಶೇಷ ಪೂಜೆ ಮಾಡಲೇಬೇಕಾಗಿರುವುದು ಸಂಪ್ರದಾಯ ಮತ್ತು ಶಾಸ್ತ್ರ ಆಗಿರೋದ್ರಿಂದ ರಾತ್ರಿ 12ರಿಂದ ಬೆಳಿಗ್ಗೆ 5-6 ಗಂಟೆವರೆಗೆ ಪೂಜೆ ಇರುತ್ತೆ. ಹಾಗಾಗಿ ಎಂಟ್ರಿ ಗೇಟನ್ನು 8 ಗಂಟೆಗೆ ಕ್ಲೋಸ್ ಮಾಡ್ತಾರೆ ಮತ್ತು ದರ್ಶನ 12 ಗಂಟೆಗೆ ನಿಂತೋಗುತ್ತೆ. ಸಂಜೆ ಬರುವಂತವರು ಈ ಮಾಹಿತಿಯನ್ನು ಅರ್ಥ ಮಾಡಿಕೊಂಡು ಬರಬೇಕು. ರಾತ್ರಿ ನೀವು ಬಂದ್ರೆ ನಾಳೆ ಬೆಳಿಗ್ಗೆನೆ ದರ್ಶನ ಆಗೋದು ಅನ್ನೋದನ್ನು ಕೂಡ ತಿಳ್ಕೊಂಡು ತಾವು ಅದಕ್ಕೆ ತಕ್ಕ ಹಾಗೆ ಬರುವಂತಹ ಯೋಚನೆಯನ್ನ ಅಥವಾ ಯೋಜನೆಯನ್ನ ಮಾಡ್ಕೊಳ್ಬಹುದು. ನಾಳೆಯಿಂದ 3 ದಿನ ಹಬ್ಬದ ದಿನಗಳು, ಆವತ್ತು ಕೂಡ ಬರುವಂತವರಿಗೆ ದರ್ಶನ ಅವಕಾಶ ಇರುತ್ತೆ. ಇಷ್ಟು ತಮ್ಮ ಮಾಹಿತಿಗಾಗಿ.